ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನಾವಿವತ್ತು ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಕೂಡಲ ಸಂಗಮದ ಒಂದು ಪವಿತ್ರವಾಗಿರ್ತಕ್ಕಂತಹ ಸ್ಥಳದಲ್ಲಿದ್ದೇವೆ. ಹಾಗೆ ಇವತ್ತು ಯಾವ TV ಮಾಧ್ಯಮವನ್ನು ನೀವು ಓಪನ್ ಮಾಡಿದ್ರು ಸಾಕು, ಈ ಕೂಡಲ ಸಂಗಮದ ಈಗ ನೋಡ್ತಾ ಇದ್ದೀರಿ ನೀವು, ಲಿಂಗಾಯತ ಪಂಚಮಸಾಲಿ ಜಗದ್ಗುರು ಮಹಾಪೀಠ ಕೂಡಲ ಸಂಗಮ ಏನಿದೆ, ಇದರ ಪೀಠಾಧ್ಯಕ್ಷರಾಗಿರ್ತಕ್ಕಂತಹ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳ ಪೀಠ ಇದು. ಇಲ್ಲೇ ಅವರು ಇರುವಂಥದ್ದು. ಈಗ ಸದ್ಯಕ್ಕೆ ಅವರು ಯತ್ನಾಳ್ ಅವರ ಪರವಾಗಿ ಅನೇಕ ರೀತಿಯಾದಂತಹ ಊರುಗಳಲ್ಲಿ ಪ್ರಯಾಣವನ್ನು ಮಾಡ್ತಾ ಇದ್ದಾರೆ. ಅಂದರೆ ಈ BJP Yatnal ಅವರನ್ನು ಉಚ್ಚಾಟನೆಯನ್ನು ಮಾಡಿತ್ತು. ಹೀಗಾಗಿ ಅವರನ್ನು ಮತ್ತೆ BJPಗೆ ಸೇರಿಸ್ಕೋಬೇಕು ಅಂತ ಹೇಳಿ ಇಲ್ಲಿನ ಪೀಠಾಧ್ಯಕ್ಷರಾಗಿರ್ತಕ್ಕಂತಹ ಜಯ ಅಂದರೆ ಬಸವ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಇವತ್ತು ಹೋರಾಟವನ್ನು ಮಾಡುವಂತಹ ದಿಶೆಯಲ್ಲಿ ಬೇರೆ ಬೇರೆ ಜಿಲ್ಲೆಗಳಿಗೆ ಸುತ್ತಾಡ್ತಾ ಇದ್ದಾರೆ. ಒಂದು BJPಗೆ ಒಂದು ಗಡುವನ್ನು ಸಹ ಕೊಟ್ಟಿರ್ತಾರೆ ಬಸವ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳು. ಅಂದರೆ 10ನೇ ತಾರೀಕು ನಿಮಗೆ ಒಂದು ಡೆಡ್ಲೈನ್ ಆಗಿರುತ್ತೆ. 10ನೇ ತಾರೀಕು ಒಳಗಾಗಿ ನೀವು ಮತ್ತೆ ಯತ್ನಾಳ್ ಅವರನ್ನು BJPಗೆ ಸೇರಿಸ್ಕೋಬೇಕು. ತದನಂತರ ನೀವು ಏನಾದರೂ ಸೇರಿಸ್ಕೊಳ್ಳೋಕ್ಕೆ ತಡ ಮಾಡಿದೆ ಅಂತಂದರೆ ನಾವು 10ನೇ ತಾರೀಕಿನಂದು ವಿಜಯಪುರದಲ್ಲಿ ಒಂದು ಹೋರಾಟವನ್ನು ಮಾಡ್ತೇವೆ, ನಂತರ ಬೆಳಗಾವಿಯಲ್ಲಿ ಒಂದು 11ನೇ ತಾರೀಕಿಗೆ ಒಂದು ಮಹಾ ಹೋರಾಟವನ್ನು ಮಾಡ್ತೇವೆ ಅಂತೇಳಿ BJPಗೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು. ಇನ್ನು ಬಸವ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಹೇಳುವಂಥದ್ದು ಏನಂತಂದರೆ, ನಮ್ಮ ಸಮಾಜಕ್ಕೆ ಯಾರು ಸಾಥ್ ಕೊಡ್ತಾರೆ, ಈ 2A ಮೀಸಲಾತಿಗೆ ಯಾರು ಸಾಥ್ ಕೊಟ್ಟು ಹೋರಾಟ ಮಾಡ್ತಾರೆ ಅಂಥವರ ಬೆನ್ನೆ ಹಿಂದೆ ನಾನಿರ್ತೀನಿ ಅಂತಕ್ಕಂಥದ್ದು. ಈ ಹಿಂದೆ ಅಂದರೆ ಈ ಮೊನ್ನೆ ಅಂದರೆ ನಿನ್ನೆಯ ಒಂದು ವಿಡಿಯೋಗಳಲ್ಲಿ ನಾವು ನೋಡ್ತಾ ಹೋದಾಗ ಅಥವಾ ನಿನ್ನೆಯ ಒಂದು ವರದಿಗಳಲ್ಲಿ ನಾವು ನೋಡ್ತಾ ಹೋದಾಗ ಹುನಗುಂದ ಶಾಸಕರು ಏನಿದ್ದಾರೆ vijayanand kashappanavar ಇದೇ ಸ್ವಾಮೀಜಿಗಳ ವಿರುದ್ಧ ಹರಿಹಾಯ್ದಿರುವಂಥದ್ದು. ಅಂದರೆ ಈ ಸ್ವಾಮೀಜಿಗಳನ್ನು ನಾವೇ ಮಾಡಿದ್ದು, ಈ ಸಮಾಜಕ್ಕೆ ಅವರನ್ನು ಕರೆದುಕೊಂಡು ಬಂದು ನಾವು ಕುಂದಿರಿಸಿದ್ದು ಅಂತ ಮಾತುಗಳನ್ನು ಹೇಳ್ತಾರೆ. ನಂತರ ಈ ಸ್ವಾಮೀಜಿಗಳ ವಿರುದ್ಧ ಮಾತನಾಡಿರುವಂಥದ್ದು vijayanand kashappanavar. ಹಾಗೆ ಸ್ವಾಮೀಜಿಗಳು ಮತ್ತು ಯತ್ನಾಳ್ ಅವರು ಇದಕ್ಕೆ ತಿರುಗೇಟನ್ನು ಕೊಟ್ಟಿದ್ದಾರೆ. ಯತ್ನಾಳ್ ಅವರು ಹೇಳೋದೇನಂತಂದರೆ, ಈ ಒಂದು ಅಖಂಡವಾಗಿರ್ತಕ್ಕಂತಹ ಈ ಸಮಾಜ ಅಂದರೆ ಇಲ್ಲಿ ನಾವು ನೋಡ್ತಾ ಇದ್ದೀವಿ, ಈ ಲಿಂಗಾಯತ ಪಂಚಮಸಾಲಿ ಜಗದ್ಗುರು ಇರತಕ್ಕಂತಹ ಈ ಸಮಾಜ ಅಥವಾ ಈ ಪೀಠ ಏನಿದೆ ಇದು ಕೇವಲ ಒಬ್ಬರಿಂದ ಮಾಡಿರುವಂಥದ್ದಲ್ಲ, ಇಡೀ ಸಮಾಜದಿಂದ ನಿರ್ಮಾಣವಾಗಿರುವಂತಹ ಪೀಠ. ಈ ಪೀಠದಿಂದ ಇವರನ್ನು ಹೊರಗೆ ಕಳಿಸುವಂಥದ್ದು ಸುಲಭವಲ್ಲ ಅಂತಕ್ಕಂಥದ್ದನ್ನು ಯತ್ನಾಳ್ ಅವರು ಹೇಳಿರುವಂಥದ್ದು. ಹೀಗೆ ಇದೇ vijayanand kashappanavar ಪತ್ನಿ ಏನಿದ್ದಾರೆ, ಅವರ ಒಂದು MP ಟಿಕೆಟ್ಗೋಸ್ಕರ ಇವರು ದೆಹಲಿಗೆ ಹೋಗಿ ಕೂತ್ಕೊಂಡಿರ್ತಾರೆ ಸ್ವಾಮೀಜಿಗಳು. ಅಂದರೆ ಅವರಂದರೆ ಇಲ್ಲಿ ಇವರು ಸ್ವಾಮೀಜಿಗಳು ಹೇಳುವಂಥದ್ದು ಏನಂತಂದರೆ, ನಮ್ಮ ಸಮಾಜದಲ್ಲಿ ಈ 2A ಮೀಸಲಾತಿ ಏನಿದೆ ಅದರ ಬಗ್ಗೆ ಹೋರಾಟಕ್ಕೆ ಯಾರು ಬರ್ತಾರೆ ಅಥವಾ ಯಾವ ಗಣ್ಯರು ಬರ್ತಾರೆ ಅವರ ಜೊತೆ ನಾನಿರ್ತೀನಿ, ಅವ್ರಿಗೊಂದು ಅನ್ಯಾಯವಾದಾಗ ಅವರ ಹಿಂದೆ ನಾನು ಬಂದು ನಿಂದಿರ್ತೀನಿ ಅಂತ ಹೇಳಿ ಈ ಸ್ವಾಮೀಜಿಗಳು ಇವತ್ತು ಹೇಳಿರುವಂಥದ್ದು. ಹೀಗೆ ಮೊನ್ನೆ ಈ 2A ಮೀಸಲಾತಿಗಾಗಿ ಇಲ್ಲಿಂದ ಬೆಂಗಳೂರಿಗೆ ಪಾದಯಾತ್ರೆಯನ್ನು ಬೆಳೆಸಿತ್ತು. ಅವಾಗ ಸ್ವಾಮೀಜಿಗಳು ಹಗಲು ರಾತ್ರಿ ಎನ್ನದೆ ಏಕಾಏಕಿ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಎಲ್ಲ ಇಡೀ ಸಮಾಜವನ್ನು ಒಗ್ಗೂಡಿಸಿ ಪಾದಯಾತ್ರೆಯನ್ನು ಬಳಸಿರ್ತಾರೆ. ಆದರೆ ಬೇರೆ ಬೇರೆ ಕಡೆಯಿಂದ ಇವರಿಗೆ ಒಂದಿಷ್ಟು ಆಮಿಷಗಳು ಬರ್ದಿರ್ತಾವಂತೆ. ಆದರೆ ಇವರು ಸ್ವಾಮೀಜಿಗಳು ಒಪ್ಕೊಂಡಿರೋದಿಲ್ಲ. ನಾನು ನಮ್ಮ ಸಮಾಜಕ್ಕಾಗಿ 2A ಮೀಸಲಾತಿ ಬೇಕೇ ಬೇಕು, ಹೀಗಾಗಿ ನಾನು ಬೆಂಗಳೂರಿಗೆ ಹೋಗಿ ಸರ್ಕಾರವನ್ನು ಎಚ್ಚರಿಕೆ ಮಾಡುವಂತಹ ಪ್ರಯತ್ನವನ್ನು ಮಾಡ್ತೀನಿ ಸಹ ಅಂತ ಪಂಚಮಶಾಲಿ ಪೀಠದ ಸ್ವಾಮೀಜಿಗಳು ಹೇಳಿರುವಂಥದ್ದು. ಇನ್ನು ಬೇರೆ ಬೇರೆ ಸ್ವಾಮೀಜಿಗಳಿಗೆ ಅಲ್ಲಿಲ್ಲಿಂದ ಒಂದಿಷ್ಟು ಎಚ್ಚರಿಕೆ ಕರೆಗಳು ಸಹ ಬರ್ತಾ ಇದ್ದಾವಂತೆ. ನಂತರ ಇಲ್ಲಿ ಒಬ್ಬ ಪ್ರಭಾವಿ ನಾಯಕರು ಈ ಸ್ವಾಮೀಜಿಗಳಿಗೆ ಹೇಳ್ತಾರಂತೆ, ಇನ್ಮೇಲೆ ನೀವು ಹೋರಾಟ ಮಾಡೋದು ಬೇಡ, ಇಲ್ಲಿಗೆ ನಿಲ್ಲಿಸ್ಬಿಡಿ, ಈ ಸರ್ಕಾರ ಬಂದ ಮೇಲೆ ಈ ಹೋರಾಟ ಮಾಡೋದು ಬೇಡ, ತಟಸ್ಥವಾಗಿರಿ ಅಂತ ಹೇಳಿ ಒಂದಿಷ್ಟು ಮಾತುಗಳು ಸಹ ಹೇಳಿದ್ದಾರಂತೆ. ಹೀಗೆ ಸ್ವಾಮೀಜಿಗಳು ಸಹ ಅನೇಕ ರಿಯಾಕ್ಷನ್ಗಳನ್ನ ಕೊಟ್ಟಿದ್ದಾರೆ. ಈಗ ನಾವು ಸದ್ಯಕ್ಕೆ ಇರುವಂಥದ್ದು ಕೂಡಲ ಸಂಗಮದ ಲಿಂಗಾಯತ ಪಂಚಮಸಾಲಿ ಜಗದ್ಗುರು ಮಹಾಪೀಠ. ಈ ಕೂಡಲ ಸಂಗಮ ಅಂತಕ್ಕಂಥದ್ದು ಸುಮಾರು 6 ಎಕರೆ ಪ್ರದೇಶ ಇರುವಂಥದ್ದು. ಇಲ್ಲಿ ಒಂದು ಮಠವನ್ನು ಕಟ್ಕೊಂಡಿದ್ದಾರೆ. ಶಾಂತವಾಗಿರ್ತಕ್ಕಂತಹ ಪ್ರದೇಶದಲ್ಲಿ ಈ ಒಂದು ಮಠ ಇದೆ. ಈ ಮಠದ ಒಂದು ಒಡನಾಡಿಯಾಗಿರ್ತಕ್ಕಂತಹ ಶಿವಲಿಂಗಪ್ಪ ಚಿತ್ರಗಿ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗೋಣ, ಮಠದ ಬಗ್ಗೆ ಕೇಳ್ತಾ ಹೋಗೋಣ. ನಮಸ್ಕಾರ ರೀ ಸರ್. ಈಗ ಈ ಮಠ ಎಷ್ಟು ವರ್ಷಗಳಾಯಿತು ಸ್ಥಾಪನೆ ಆಗಿ ಪೀಠ ಅಂತಕ್ಕಂಥ?
ಈಗ 12 ವರ್ಷನ 13 ವರ್ಷ ಆಗೈತೆ ನೋಡ್ರಿ.
13 ವರ್ಷ ಆಯಿತು.
ಹ್ಞೂ.
ಅಂದರೆ ಈ ಮಠ ಸ್ಥಾಪನೆ ಆಗೋಕ್ಕಿಂತ ಮುಂಚೆನೂ ನೀವು ಇಲ್ಲೇ ಇದ್ದೀರಿ?
ಅಲ್ಲಿದ್ದ ಅವರು ಇದ್ರಾಗ ಬೋರ್ಡಿಂಗ್ದಾಗ ಇದ್ದಾರೆ ರೀ.
ಹಾಂ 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 ಬಿಡ್ರಿ, ಮಾತಾಡ್ರಿ.
ಜಿ ಜಿ ಸಂಗಮೇಶ್ವರ ಬೋರ್ಡಿಂಗ್ದಾಗ ರೀ.
ಹ್ಞೂ ರೀ ಹ್ಞೂ ಹ್ಞೂ
ಅಲ್ಲೇ ಜಿ ಜಿ ಪಾಲ್ಟ್ ಅಂತಿದ್ರಿ.
ಹ್ಞೂ ಹ್ಞೂ
ಅವರೆಲ್ಲ ಇದು ಮಾಡಿ ಸಾಥ್ ಮಾಡಿ ಇದನ್ನು ಜಮೀನು ಇದು ಮಾಡಿಸಿ ಕೊಟ್ಟಾರ ರೀ. ಕೊಟ್ಟ ಮೇಲೆ ಮತ್ತು ಮಠ ಸ್ಯಾಂಕ್ಷನ್ ಆಗಿಂದ ಕಟ್ಟಡ ಮಾಡಿದ್ರಿ. ಕಟ್ಟಡ ಮಾಡಿದ್ಮೇಲೆ ಮತ್ತು ಹಂಗೆ ಕಟ್ಟಡ ಎಲ್ಲ ಇದಾಗಿಂದ ಮತ್ತೆ ಇಲ್ಲೇ ಬಂದಿದಾರೆ ರೀ.
ಹ್ಞೂ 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 ಹ್ಞೂ
ಮತ್ತು ಈಗ ಮುಂದೆ ಈಗ ಎಲ್ಲ ರಾಜಕೀಯಗಳು ನಡೆದವು ರೀ. ಈಗ ನಡೆದ ಹೊತ್ನ್ಯಾಗ ಮತ್ತೀಗ ನಮ್ಮ ಸಮಾಜ ಅಂದಮೇಲೆ ಈಗ ಸಣ್ಣವಿದ್ರು ಹೋಗ್ಬೇಕು, ದೊಡ್ಡವಿದ್ರು ಹೋಗ್ಬೇಕು ಅಂತೇಳಿ ಅವ್ರ ಆದೇಶ ಮೇರೆಗೆ ನಡೆದಾರ ರೀ.
ಹ್ಞೂ ಅಪ್ಪಾರ ಆದೇಶ. ಹ್ಞೂ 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 ಹ್ಞೂ
ಅಪ್ಪಾರ ನಡೆದಾರ ರೀ. ಈಗ ಹಂಗೆ ಒಂದಕ್ಕೊಂದು ನಮ್ಮ ನಮ್ಮ ಒಳಗೆ ಜಗಳ ಚಲೋ ಆಗ್ಬಿಟ್ಟವ್ರಿ.
ಹ್ಞೂ ಹ್ಞೂ ಹ್ಞೂ
ಹಿಂಗಾಗಿ ನಡೆದು ಈಗ ಹಂಗೆ ನಡೆದವ್ರಿ, ಹಿಂಗೆ ಈ ಟೈಪ್ ನಡೆದವ್ರಿ.
ಈಗ ಮಠಕ್ಕೆ ಅಪ್ಪಾರು ಇಲ್ಲೇ ಇರ್ತಾರೋ ಅಥವಾ ಬೇರೆ ಬೇರೆ ಪ್ರವಾಸದಾಗ ಇರ್ತಾರೋ, ಹೆಂಗೆ ತಿಂಗಳಿಗೆ ಒಮ್ಮೆ ಬರ್ತಾರೋ, ವಾರಕ್ಕೊಮ್ಮೆ ಬರ್ತಾರೋ ಅಪ್ಪಾರು ಇಲ್ಲಿ ಅಂತ?
ಈಗ ನೋಡ್ರಿ, ಎಷ್ಟೇ ದೂರ ಇರಲಿ ಎಷ್ಟೇ ಸಮೀಪ ಇರಲಿ, ಈಗ ಲಗ್ನ ಕಾರ್ಡ್ ಏನು ಕೊಟ್ಟಿರ್ತಾರಲ್ಲ ನಮ್ಮ ಸಮಾಜದವರು, ಆ ಲಗ್ನಕ್ಕೆ ದೂರ ಇದ್ದರೂ ಬರ್ತಾರೆ, ಸಮೀಪ ಇದ್ದರೂ ಬರ್ತಾರೆ, ಒಟ್ಟು ಆಗಮಿಸ್ತಾರೆ.
ಹ್ಞೂ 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 ಹ್ಞೂ
ಅದು ರಾತ್ರಿ 10 ಗಂಟೆ ಹಾಕೋಲ್ಲಕ್ಕೆ, 1 ಗಂಟೆ ಹಾಕೋಲ್ಲಕ್ಕೆ ಯಾವ್ಯಾವ ಕೊಟ್ಟಿರ್ತಾರಂದ್ರೆ ಎಲ್ಲ ಮದುವೆಗಳಿಗೆ ಇದು ಮಾಡ್ತಾರೆ ರೀ, ಬಂದ ಹೋಗ್ತಾರೆ ರೀ.
ಹ್ಞೂ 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 Okay okay okay.
ಒಟ್ಟು ತಪ್ಸಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು 200 ಯಾಕೆ 300 400 500 ಕಿಲೋಮೀಟ್ರ್ ಇದ್ದರೂ ಸ್ಪಂದಿಸ್ತಾರೆ.
ಹಾಂ ಹಾಂ Okay okay.
Time waste ಆದ್ರೂ ಅವ್ರ ಮನೆಗೆ ಹೋಗಿ ಬಂದು ಹೋಗ್ತಾರೆ, ಮತ್ತು ಮಠಕ್ಕೆ ಬರ್ತಾರೆ,
ಹ್ಞೂ ಹ್ಞೂ ಓ, ಅಂದ್ರೆ ಈ ಸಮಾಜದ ಜನತೆಗೆ ಸ್ಪಂದನೆ ಮಾಡ್ತಾರೆ ಸ್ವಾಮೀಜಿಗಳು ಅಂತ.
ಮಾಡ್ತಾರೆ.
Okay okay okay.
ಒಟ್ಟು ಎಷ್ಟು ದೂರ ಇರಲಿ ಒಟ್ಟು ಗುರಿ ಮುಟ್ಟೋ ತನಕ ಅವರು ಮತ್ತೊಂದು ಊರಿಗೆ ಹೋಗಲ್ಲ.
ಹ್ಞೂ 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 ಹ್ಞೂ
ಅದು ಎಷ್ಟು ಲಗ್ನ ಹಾಕಿರ್ಲಕ್ಕ ಒಟ್ಟು ಎಲ್ಲ ಲಗ್ನಕ್ಕೂ ಆಗಮಿಸ್ತಾರೆ.
Okay okay.
ಹಿಂಗೆ
ಈಗ ಸ್ವಾಮೀಜಿಗಳು ಹೋರಾಟವಂತಹ ಒಂದಿಷ್ಟು ಇವುಗಳನ್ನ ಕೈಗೆತ್ಕೊಳ್ತಾರೆ, ಸಮಾಜ ಪರವಾಗಿ ನಿಲ್ತಾರೆ, ನಮ್ಗೆ ಮೀಸಲಾತಿ ಬೇಕು ಅಂತ ಹೇಳಿ ಹೋರಾಟ ಮಾಡ್ತಾರೆ. ಸೊ ಅದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಸ್ವಾಮೀಜಿಯವ್ರ ಬಗ್ಗೆ?
ಅದ ರೀ, ನಮ್ಮ ಈಗ ಶ್ರೀಮಂತರು ಅದಾರ ರೀ, ಬಡವರು ಅದಾರ. ಈಗ ಬಡವರು ಇರಲಿ ಶ್ರೀಮಂತರಿರಲಿ ನಮಗೆ ಮೀಸಲಾತಿ ಬೇಕು ನಮ್ಮ ಮಕ್ಕಳಿಗಾಗಿ. ಮುಂದೆ ಈಗ ನಮ್ಮ ಸಮಾಜಕ್ಕೆ ನೌಕರಿ ಸಿಗಂಗಿಲ್ಲ. ಸಿಗಲಾರದ ಕಾರಣಕ್ಕಾಗಿ ಈಗ ಅದು ಆತಂದ್ರೆ ನಮ್ಗೆ ಪರ್ಸೆಂಟೇಜಿಗೆ ಅನುಕೂಲ ಆಗತ್ತೆ.
ಈ ಒಂದು ಮಠ ಏನಿದೆ ಇದು ಕೂಡಲ ಸಂಗಮದಿಂದ ಒಂದೇ ಒಂದು ಕಿಲೋಮೀಟರ್ ಅಂತರದಲ್ಲಿರುವಂಥದ್ದು. ನಿನ್ನೆ ಬೆಳಗಾವಿಯಲ್ಲಿ ಸ್ವಾಮೀಜಿಗಳು ಮತ್ತು ಈ ಒಂದು ಸಮುದಾಯ ಏನಿದೆ, ಈ ಸಮುದಾಯದ ಒಂದಿಷ್ಟು ಹಿರಿಯರು ಗುಪ್ತವಾಗಿರುವಂತಹ ಒಂದು ಸಭೆಯನ್ನು ಮಾಡ್ತಾರೆ ಅಂತಕ್ಕಂತಹ ಒಂದಿಷ್ಟು ಮಾಹಿತಿ ಬಂದಿರುವಂಥದ್ದು. ಬೆಳಗಾವಿಯಲ್ಲಿ ಒಂದು ಖಾಸಗಿ ಹೋಟೆಲಲ್ಲಿ ಒಂದಿಷ್ಟು ಮಾತುಕತೆಗಳನ್ನು, ಒಂದು ಮೀಟಿಂಗನ್ನು ಅರೇಂಜ್ ಮಾಡಿರ್ತಾರಂತೆ. ಸೊ ಅಲ್ಲಿ ಒಂದಿಷ್ಟು ಅಂತಿಮ ತೀರ್ಮಾನಗಳನ್ನು ತೆಗೆದುಕೊಂಡಿದ್ದಾರೆ. ಈಗ ವಿಜಯಾನಂದ ಕಾಶಪ್ಪನವರು ಹೇಳ್ತಿರೋದು ಏನಂತಂದರೆ, ಈ ಕಾಲ ಅನ್ನೋದು ಯಾವಾಗ ಯಾರಿಗೆ ಹೇಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ನಾವು ಸುನಾಮಿ ನಮಗೆ ಹೇಳಿ ಕೇಳಿ ಬಂತ ಅಂತ ಹೇಳಿ ಒಂದು ಪ್ರಶ್ನೆಯನ್ನು ಮಾಡ್ತಾರೆ. ಈ ಸುನಾಮಿನೂ ಹೇಳಿ ಕೇಳಿ ಬರೋದಿಲ್ಲ, ಹಾಗೆ ವ್ಯಕ್ತಿಗಳು ಹೇಳಿ ಕೇಳಿ ಇವತ್ತಿರ್ತಾರೆ, ನಾಳೆ ಹೋಗ್ತಾರೆ. ಇವತ್ತು ನಾನು ಹೋಗ್ತೇನೆ, ಇನ್ನೊಬ್ಬರು ಹೋಗ್ತಾರೆ. ಸೊ ಶಾಶ್ವತ ಅಲ್ಲ ನಾವು ಅಧಿಕಾರಕ್ಕೆ ಅಥವಾ ಇನ್ನೊಂದಕ್ಕೆ ಮತ್ತೊಂದಕ್ಕೆ ಮಗದೊಂದಕ್ಕೆ ಅಂತ ಹೇಳಿರುವಂಥದ್ದು. ಹಾಗೆ ಅವರು ಹೇಳಿರುವಂತಹ ಹಿನ್ನೆಲೆಯಲ್ಲಿ ನಮ್ಮ ಅನೇಕ ಮಾಧ್ಯಮಗಳು ವರದಿಗಳನ್ನು ಬಿತ್ತರಣೆ ಮಾಡ್ತಾ ಇದ್ದು, ಈ ಒಂದು ಪೀಠಕ್ಕೆ ಕುತ್ತು ಬಂತ ಸ್ವಾಮೀಜಿಗಳಿಗೆ ಅಂತ ಹೇಳಿ ಒಂದಿಷ್ಟು ನ್ಯೂಸ್ಗಳನ್ನು ಪ್ಲೇ ಮಾಡ್ತಾ ಇದ್ರು. ಆದರೆ ಇವತ್ತು ಬಂದಂತಹ ಅಪ್ಡೇಟ್ ಏನು ಅಂತಂದರೆ, ಇದೇ ಸಮಾಜದ ಮುಖಂಡರು ಎಲ್ಲರೂ ಸೇರಿ ಒಕ್ಕಟ್ಟಾಗಿದ್ದಾರೆ. ಒಕ್ಕಟ್ಟಾಗಿ ನಿನ್ನೆ ಬೆಳಗಾವಿಯಲ್ಲಿ ಒಂದು ಖಾಸಗಿ ಹೋಟೆಲ್ನಲ್ಲಿ ಮಾತುಕತೆಯನ್ನು ಮಾಡಿಕೊಂಡು ಒಂದೇ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಅದರಲ್ಲೂ ಈ ಸ್ವಾಮೀಜಿಯ ನೇತೃತ್ವದಲ್ಲಿ, ಈ ಸ್ವಾಮೀಜಿಗಳ ನೇತೃತ್ವದಲ್ಲಿ ಒಂದು ಮೀಟಿಂಗನ್ನು ಅರೇಂಜ್ ಮಾಡಿದ್ರು ಅಂತಕ್ಕಂತಹ ಒಂದಿಷ್ಟು ಮಾಹಿತಿಗಳು ಬಂದಿರುವಂಥದ್ದು. ಸೊ ಎಷ್ಟು ನಿಜಾನೋ ಎಷ್ಟು ಸುಳ್ಳೋ ಗೊತ್ತಿಲ್ಲ. ಬರುವ ಒಂದಿಷ್ಟು ವಿದ್ಯಮಾನಗಳನ್ನು ನೋಡಿಕೊಂಡು ಮತ್ತೆ ನಿಮಗೆ ಅಪ್ಡೇಟ್ ಕೊಡುವಂಥ ಒಂದು ಕೆಲಸವನ್ನು ಮಾಡ್ತೇವೆ. ಸೊ ಒಂದಿಷ್ಟು ಬಲ್ಲ ಮೂಲಗಳಿಂದ ಕೆಲವಿಷ್ಟು ಮಾಹಿತಿಗಳು ಬಂದಿರ್ತವೆ, ಆದರೆ ಅವು ಎಷ್ಟರ ಮಟ್ಟಿಗೆ ಸತ್ಯ ಇರ್ತವೆ ಅನ್ನೋದನ್ನು ಮುಂದೆ ಅನಾಲಿಸಿಸ್ ಮಾಡಿದಾಗ ತಿಳಿಯುತ್ತೆ. ಸೊ ನಮಗೆ ಬಂದಿರುವಂತಹ ಮಾಹಿತಿ ಇದಿಷ್ಟಾಗಿತ್ತು. ಈಗ ನಮ್ಮ ಒಂದು KTTV ತಂಡ ಇದೇ ಒಂದು ಈ ಲಿಂಗಾಯತ ಪಂಚಮಶಾಲಿ ಜಗದ್ಗುರುಗಳ ಮಹಾಪೀಠ ಕೂಡಲ ಸಂಗಮ ಏನಿದೆ ಇಲ್ಲಿ ಬಂದು ಮಠವನ್ನು ನೋಡುವಂತಹ ಒಂದು ಕಾರ್ಯವನ್ನು ಮಾಡಿತ್ತು. ಹಾಗೆ ಇಲ್ಲಿಂದ ನೇರವಾಗಿ ನಿಮಗೆ ಅಪ್ಡೇಟ್ ಕೊಡುವಂತಹ ಕೆಲಸವನ್ನು ಮಾಡ್ತಾ ಇದೆ ನಮ್ಮ KTTV Kannada. ಅಂದರೆ ನಾವು ಈ ಜಯ ಮೃತ್ಯುಂಜಯ ಅಂದರೆ ಬಸವ ಜಯ ಮೃತ್ಯುಂಜಯ ಸ್ವಾಮಿಗಳೇನಿದ್ದಾರೆ ಇವರನ್ನು ನಾವು ವಿಡಿಯೋಗಳಲ್ಲಿ ಫೋಟೋಗಳಲ್ಲಿ ನೋಡ್ತಾ ಇದ್ವಿ. ಆದರೆ ಅವರ ಮಠ ಅಂದರೆ ಅವರು ಇರ್ತಕ್ಕಂತಹ ಮಠ ಯಾವುದು ಅಂತಕ್ಕಂಥದ್ದು ನಾವೆಲ್ಲ ನೋಡೋದು ಕಡಿಮೆ, ಅಂದರೆ ನಮ್ಮ ವೀಕ್ಷಕರೆಲ್ಲ ನೋಡೋದು ಕಡಿಮೆ. ಹೀಗಾಗಿ ನಾವು ನೇರವಾಗಿ ಇದೇ ಕೂಡಲ ಸಂಗಮಕ್ಕೆ ಆಗಮಿಸಿ ಮಠವನ್ನು ಪರಿಚಯಿಸುವಂತಹ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಒಂದು ಮೆಸೇಜನ್ನು ಮಾಡುವ ಮೂಲಕ ನಿಮ್ಮಲ್ಲಿರ್ತಕ್ಕಂತಹ ಭ್ರಷ್ಟಾಚಾರ ಅನಾಚಾರದಂತಹ ವಿಷಯಗಳನ್ನು ನಮ್ಮ ಸಮಾಜಕ್ಕೆ ಬಿತ್ತರ ಮಾಡುವಂತಹ ಕಾರ್ಯವನ್ನು ನಿಮ್ಮಿಂದ ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ನಿಮ್ಮಲ್ಲಿ ಊರಿನಲ್ಲಿರ್ತಕ್ಕಂತಹ ಅನೇಕ ಸಮಸ್ಯೆಗಳನ್ನು ನಮ್ಮ KTTV ಬಗೆಹರಿಸುವಂತಹ ಕೆಲಸ ಮಾಡುತ್ತೆ. ಆ ದಿಶೆಯಲ್ಲಿ ನಾವು ಇವತ್ತು ಅನೇಕ ಊರುಗಳಿಗೆ ತಿರುಗಾಡ್ತಾ ಇದ್ದೇವೆ. ಬಾಗಲಕೋಟೆ ಅಲ್ಲದೆ ವಿವಿಧ ಜಿಲ್ಲೆಗಳಲ್ಲಿ ನಮ್ಮ KTTV ಅಪ್ಡೇಟ್ಗಳನ್ನು ನಿಮ್ಮ ಮುಂದೆ ಕೊಡ್ತಾ ಹೋಗುತ್ತೆ. ಮತ್ತೊಂದು ರೋಚಕ ವಿಭಿನ್ನವಾಗಿರ್ತಕ್ಕಂತಹ ವರದಿಯೊಂದಿಗೆ ಮತ್ತೆ ಬರೋಣ. ಅಲ್ಲಿವರೆಗೂ ವಂದೇ ಮಾತರಂ, ನಮಸ್ಕಾರ. ಕ್ಯಾಮರಾಮನ್ ದೇವಾನಂದ್ ಜೊತೆ ಪ್ರವೀಣ್ ಹಡ್ಪತ್, KTTV Kannada, Bagalkot.